ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kavya Patel, Golden Fish Astrology channel ಇಂದ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ವಿಚಾರಕ್ಕೆ ಬರೋದಾದ್ರೆ, ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ ವಿಚ್ಛೇದನ. ಸಾಕಷ್ಟು ಜನ ಮದುವೆ ಅಂತ ಆದ್ರೆ ಸಾಕಪ್ಪ ಅಂತ ಇದ್ರು. ಈಗ ಮದುವೆ ಆಗ್ಬಿಡ್ತು. ಮದುವೆ ಆದ ತಕ್ಷಣನೇ ಕೆಲವೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಅದು ಆರು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಅಥವಾ ವರ್ಷ ಆಗಿರ್ಬೋದು, ಎರಡು ವರ್ಷ, ಐದು ವರ್ಷ, ಲೆಕ್ಕನೇ ಇಲ್ಲ ಗುರು. ಅದರಲ್ಲೂ ಈಗಿರ್ತಕ್ಕಂಥ ಟೆಕ್ನಾಲಜಿ ಯುಗದಲ್ಲಿ ಪ್ರಾಬ್ಲಮ್ ಎಲ್ಲಿಂದ ಶುರುವಾಗುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಸೊ ಯಾಕೆ ಈ ಪ್ರಾಬ್ಲಮ್ ಶುರುವಾಗುತ್ತೆ, ಫಸ್ಟು ಮೂಲ ಎಲ್ಲಿಂದ ಬಂತು ಅಂತ ತಿಳ್ಕೊಳ್ಳೋಣ. ಈ ವಿಚ್ಛೇದನಕ್ಕೆ ಕಾರಣಗಳೇನಪ್ಪಾ ಅಂತಂದ್ರೆ, ಕೆಲವೊಬ್ಬರಿಗೆ ಈಗೋ ಕ್ಲಾಶಸ್ ಇರ್ಬೋದು, ಅಥವಾ ಕೆಲವೊಬ್ಬರಿಗೆ ಹೊಂದಾಣಿಕೆ ಇಲ್ಲದೆ ಇರೋದಿರ್ಬೋದು, ಅಥವಾ ಒಬ್ರಿಗೊಬ್ರಿಗೆ ಪರಸ್ಪರ ಕೂತು ಮಾತಾಡದೇ ಇರ್ಬೋದು. ಈ ತರ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅದರಲ್ಲಂತೂ ಈಗಿನ ಕಾಲದಲ್ಲಿ ಯಾವ ತರ ಇರುತ್ತಪ್ಪ ಅಂದ್ರೆ, ಮದುವೆ ಆಗ್ಬಿಟ್ಟಿರ್ತಾರೆ, ಅಥವಾ ಲವ್ ಬ್ರೇಕಪ್ ಆಗಿ ಮನೆಯಲ್ಲಿ ನೋಡಿ ಮದುವೆ ಆಗಿರೋದಾಗಿರ್ಬೋದು, ಅಥವಾ ಯಾವುದೇ ಒಂದು ಮದುವೆ ಮುರಿದು ಬೇರೆ ಮದುವೆ ಆಗಿರೋದು ಆಗಿರ್ಬೋದು. ಮದುವೆ ಆದ್ಮೇಲೆ ಹೊಂದಾಣಿಕೆನೂ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಜೀವನ ಅಂದ್ರೆ ಹಂಗೆ ಅಲ್ವಾ, ಗಂಡ ಹೆಂಡತಿ ಇಬ್ರು ಕುತ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಯಾವುದೇ ಒಂದು ಸಮಸ್ಯೆಗೆ ನಮ್ಮ ಹತ್ರನೇ ಪರಿಹಾರ ಇರುತ್ತೆ. ಅದನ್ನ ಹುಡ್ಕೊಂಡೋದ್ರೆ ಖಂಡಿತ ನಮ್ಗೆ ಪರಿಹಾರ ಸಿಗುತ್ತೆ. ಇನ್ನು ಕೆಲವರು ಡಿಮ್ಯಾಂಡ್ಗಳಿಟ್ಟಿರ್ತಾರೆ. ಸೊ ನನಗೆ ಟೈಮ್ ಕೊಡ್ತಾ ಇಲ್ಲ, ಅದೇ ಥರ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇಲ್ಲ, ನನ್ನ ತಂದೆ ತಾಯಿ ಮನೆ ಕರ್ಕೊಂಡು ಹೋಗ್ತಾ ಇಲ್ಲ, ಹೀಗೆ ಹಲವಾರು ಕಾರಣ ಇರುತ್ತೆ. ಸೊ ಇದಕ್ಕೂ ಕೂಡ ಕೋರ್ಟ್ ಮೆಟ್ಲು ಹತ್ತಿರ್ತಾರೆ. ತುಂಬಾ ಜನ ಇದರಿಂದ ಎಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ ಅಂದ್ರೆ ಅದನ್ನ ಹೇಳಕ್ಕೆ ಆಗಲ್ಲ. ರೀಸನ್ ಏನು ಅಂತಾನೆ ಗೊತ್ತಿರಲ್ಲ, ಕೋರ್ಟ್ ಮೆಟ್ಲು ಹತ್ಬಿಟ್ಟಿರ್ತಾರೆ. ಸೊ ಅಲ್ಲಿ ವರ್ಷಾನ್ಗಟ್ಲೆ ಆದ್ರೂ ಕೇಸ್ ಮುಗ್ದಿರೋದಿಲ್ಲ, ಅದರಿಂದ ಸಾಕಷ್ಟು ಸಫರ್ ಆಗ್ತಾ ಇರ್ತಾರೆ. ಸೊ ಈ ತರ ನಿಮ್ಗೂ ಏನಾದ್ರೂ ಆಗಿದ್ಯಾ? ಸೊ ಮನೆಯಲ್ಲಿ ತಂದೆ ತಾಯಿಗಳು ಎಷ್ಟು ಅದ್ದೂರಿಯಾಗಿ ಮದುವೆ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಎಷ್ಟು ಅದ್ದೂರಿಯಾಗಿ ಜೀವನ ಮಾಡ್ತಾ ಇದೀವಿ ಅನ್ನೋದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಇವತ್ತಿನ ಒಂದು ಟೆಕ್ನಾಲಜಿ ಯುಗದಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆ ನಾವು ಏನೇ ಒಂದು ಟೆನ್ಷನ್ ಮಾಡಿಕೊಂಡು ಆ ಟೆನ್ಷನ್ ಇನ್ನೊಬ್ಬರ ಮೇಲೆ ಒತ್ತಡ ಏರಿ ಅದರಿಂದ ಬರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನ ನಾವು ಫೇಸ್ ಮಾಡೋದಕ್ಕಿಂತ ಮೊದಲು ಗಂಡ ಹೆಂಡತಿ ಕೂತು ಮಾತಾಡೋದ್ರಿಂದ ಎಷ್ಟೋ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನಿಮಗೆ ಒಂದು ಕಿವಿ ಮಾತು ಹೇಳ್ಬೇಕಂತಂದ್ರೆ, ಯಾರಿಗಾದ್ರೂ ಒಬ್ರಿಗೆ ಕೋಪ ಬಂತು, ಅಂಡರ್ಸ್ಟ್ಯಾಂಡಿಂಗ್ ಆಗಿಲ್ಲ ಅಂದ್ರೆ ಇನ್ನೊಬ್ರು ಸೈಲೆಂಟ್ ಆಗ್ಬಿಟ್ರೆ ಸಾಕು, ಆ ಪ್ರಾಬ್ಲಮ್ ಅಲ್ಲೇ ಸಾಲ್ವ್ ಆಗ್ಬಿಡುತ್ತೆ. ಸೊ ಅದಕ್ಕೂ ಕೂಡ ಕೆಲವೊಂದು ಪ್ರಾಬ್ಲಮ್ ಸಾಲ್ವ್ ಆಗಿರೋದಿಲ್ಲ. ಇನ್ನು ಸಾಕಷ್ಟು ಜನ ಹುಡುಗ ಹುಡುಗಿ ಜಾತಕ ನೋಡ್ದೇನೆ ಅಥವಾ ಹೊಂದಾಣಿಕೆ ಇಲ್ಲದೆ ಇರೋ ಜಾತಕನ ಮದುವೆ ಆದ್ರೂ ಕೂಡ ಈ ತರ ಸಮಸ್ಯೆಗಳು ಖಂಡಿತ ಬರುತ್ತೆ. ಮೊದ್ಲೆಲ್ಲ ಸಾವಿರ ಮದ್ವೆ ಮಾಡಿದ್ರೆ ಒಂದು ಪ್ರಾಬ್ಲಮ್ ಬರ್ತಾ ಇತ್ತು ಕೇಸಸ್. ಈಗ ಸಾವಿರ ಮದ್ವೆನಲ್ಲಿ ಸಾವಿರನೂ ಕೂಡ ಡಿವೋರ್ಸ್ ಕೇಸಸ್ ಬರೋ ಚಾನ್ಸಸ್ ಇರುತ್ತೆ. ಕಾರಣ ಇಷ್ಟೇ, ಈಗೋ ಕ್ಲಾಶಸ್ ಇರ್ಬೋದು, ಅಥವಾ ಹೊಂದಾಣಿಕೆಯಲ್ಲಿ ಸಮಸ್ಯೆ ಇರ್ಬೋದು, ಅಪ್ಪ ಅಮ್ಮನ ಬಲವಂತಕ್ಕೋ ಅಥವಾ ಏನೋ ಕಮಿಟ್ಮೆಂಟ್ಗೋಸ್ಕರ ಕೆಲವರು ಮದುವೆ ಮಾಡಿಕೊಂಡಿರ್ತಾರೆ. ಇನ್ನು ಕೆಲವರು ಲವ್ ಮಾಡಿರ್ತಾರೆ, ಸೊ ಅವ್ರಿಗೆ ಲವ್ ಬ್ರೇಕಪ್ ಆಗಿರುತ್ತೆ, ಮದುವೆ ಆದ್ಮೇಲೆ ಗಂಡ ಅಥವಾ ಹೆಂಡತಿ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಈ ತರನೂ ಕೂಡ ಸಾಕಷ್ಟು ಬ್ರೇಕಪ್ಪು ಡಿವೋರ್ಸಿಗೆ ಕಾರಣ ಆಗಿರುತ್ತೆ. ಡಿಮ್ಯಾಂಡ್ಗಳಂತೂ ತುಂಬಾ ಇರುತ್ತೆ ಇವತ್ತು, ಒಬ್ಬರಿಂದ ಒಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗು ತುಂಬಾ ಕಡಿಮೆ ಆಗಿದೆ. ಸೊ ಇದರಿಂದ ನಾವು ಹೇಗಪ್ಪ ಹೊರಗಡೆ ಬರೋದು ಅಂತ ಅನ್ನೋದೇ ಆದ್ರೆ, ನಿಮ್ಮ ನಿಮ್ಮ ದಶಾಭುಕ್ತಿನ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪರಿಶೀಲನೆ ಮಾಡ್ಕೊಳ್ಳಿ. ಹುಡುಗನ ಜಾತಕ ಹುಡುಗಿ ಜಾತಕನ ಫಸ್ಟೇನೆ ಹೊಂದಾಣಿಕೆನಲ್ಲಿ ನಾವು ನೋಡ್ಕೊಂಡ್ಬಿಟ್ರೆ ಈ ತರ ಸಮಸ್ಯೆ ಬರೋದು ಕಡಿಮೆ ಆಗುತ್ತೆ ಅಂತಾನೂ ಕೂಡ ಹೇಳ್ಬೋದು. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕನ್ಸಲ್ಟೇಷನ್ ತಗೊಳ್ಳಿ, ನಿಮ್ ದಶಾಭುಕ್ತಿಯಲ್ಲಿ ಏನಿದೆ ಅದೇ ಆಗೋದು ಅಂತ ಹೇಳ್ತಾ. ಸೊ ಅದೇ ತರ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗೂ ಚಿಕ್ಕ ಚಿಕ್ಕ ಪರಿಹಾರನೂ ಕೂಡ ಇದೆ. ಸೊ ನನ್ನ ಹತ್ರ ಯಾವುದೇ ತರ ಕಾಂಟ್ಯಾಕ್ಟ್ ಮಾಡಿಕೊಂಡು ಕನ್ಸಲ್ಟೆಂಟಿ ಫೀಸ್ ಇರುತ್ತೆ, ಚಿಕ್ಕ ಕನ್ಸಲ್ಟೆಂಟ್ ಸ್ಮಾಲ್ ಕನ್ಸಲ್ಟೆಂಟಿ ಫೀಸ್ ತಗೊಂಡು ನಿಮ್ಮ ಜಾತಕನ ಪರಿಶೀಲನೆ ಮಾಡ್ಕೊಳ್ಳಿ. ಯಾವುದೇ ಸಮಸ್ಯೆ ಇದ್ರೂ ಖಂಡಿತ ಅದಕ್ಕೊಂದು ಪರಿಹಾರ ಅಂತ ಇದ್ದೇ ಇರುತ್ತೆ ಅಂತ ಹೇಳ್ತಾ, ಸೊ ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಕಾವ್ಯ ಪಟೇಲ್. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, thank you so much. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇದು ನಿಮಗೆ ಉಪಯುಕ್ತ ಮಾಹಿತಿ ಅಂತಂದ್ರೆ ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you so much.